ವೇದವ್ಯಾಸರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಬೇಕು. IPC section 153A ಮತ್ತು ಕ್ರಿಮಿನಲ್ ಒಳಸಂಚುಗಳನ್ನು ರೂಪಿಸಿದ್ದರ ಕಾರಣಕ್ಕಾಗಿ ಆತನ ಮೇಲೆ FIR ಅನ್ನು ದಾಖಲು ಮಾಡಬೇಕು. ಭರತ್ ಶೆಟ್ಟರ್ ಜನರ ಎದುರುಗಡೆ ಗಂಭೀರವಾದಂತಹ ಚರ್ಚೆಗೆ ಬರ್ಲಿಕ್ಕೆ ತಯಾರಿದ್ದಾರೆ ವೇದವ್ಯಾಸರೇ, ನಿಮ್ಮ ವ್ಯಾವಹಾರಿಕ ಸಂಬಂಧಗಳು ಮುಸಲ್ಮಾನ್ ಕಂಟ್ರಿ ದೇಶಗಳಲ್ಲಿ, ಕ್ರಿಶ್ಚಿಯನ್ ದೇಶಗಳಲ್ಲಿ ಇರೋದ್ರ ಬಗ್ಗೆ ನಮಗೆ ಗೊತ್ತಾಗಿದೆ. ಮಾಹಿತಿ ಹಕ್ಕಿನ ಹೋರಾಟಗಾರ ನಿಮ್ಮ ಸಮುದಾಯದ ವಿನಾಯಕ ಬಾಳಿಗರ ಬರ್ಬರ ಕೊಲೆಯಾದ್ರೆ ವೇದವ್ಯಾಸ್ ನೀವು ಅಲ್ಲಿಗೆ ಹೋಗ್ಲಿಲ್ಲ. ಕಲ್ಲಡ್ಕರ ಪ್ರಭಾಕರ್ ಭಟ್ ಅವರು ಪ್ರಾಯೋಜನೆ ಮಾಡಿರ್ತಕ್ಕಂಥ ಅಭ್ಯರ್ಥಿಯ ಪರವಾಗಿ ವೇದವ್ಯಾಸ್ ಅವರು ಲಾಬಿ ಮಾಡ್ತಾ ಇದ್ದಾರೆ. ವಿದ್ಯಾಸಂಸ್ಥೆಗಳನ್ನ ಟಾರ್ಗೆಟ್ ಮಾಡ್ತಿರ್ತಕ್ಕಂಥ ಕಾರಣ ಇಷ್ಟೇನೆ, ಅವರಿಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ವಿದ್ಯೆ ಸಿಕ್ಕಬಾರದು. ಈಗ ನಳಿನ್ ಕುಮಾರ್ ಅವರ ಲೋಕಸಭೆ ಸೀಟನ್ನು ತಪ್ಪಿಸ್ಬೇಕು, ತಪ್ಪಿಸೋದಕ್ಕೆ ನೀವೆಲ್ಲ ದೊಡ್ಡ ದೊಡ್ಡ ನವನಾಯಕರಾಗಿ ಹೊರಹೊಮ್ಮಬೇಕು. ಅದಕ್ಕೆ ವೇದವ್ಯಾಸರು ಭರತರು ಈ ರೀತಿಯಾದಂಥ ಭಾರಿ ಸಂಚನ್ನು ನೀವು ರೂಪಿಸ್ತಾ ಇದ್ದೀರಿ. ಸ್ನೇಹಿತರೆ ನಮಸ್ಕಾರ. ಒಂದು ಎರಡು ದಿನಗಳ ಹಿಂದೆ ಮಂಗಳೂರಿನಲ್ಲಿ ಒಂದು ವೈರಲ್ ಆಗಿರ್ತಕ್ಕಂಥ ಒಂದು ದೂರವಾಣಿ ಸಂಭಾಷಣೆ. ಅದು ದೂರವಾಣಿ ಸಂಭಾಷಣೆ ಅಂದ್ರೆ ಇಷ್ಟೇನೆ. ಅದೇನು ಅಂತಂದ್ರೆ, ಒಬ್ಬಳು ಹೆಣ್ಮಗಳು ಶರಣ್ ಪಂಪ್ವೆಲ್ ಜೊತೆಗೆ ಮಾತಾಡಿದ್ದಾರೆ ಎನ್ನಲಾದಂತ ಒಂದು ಆಡಿಯೋ, ಆ ಒಂದು ದೂರವಾಣಿ ಸಂಭಾಷಣೆ. ಆ ಸಂಭಾಷಣೆಯಲ್ಲಿ ಆ ಹೆಣ್ಮಗಳು ಹೇಳ್ತಾ ಇದ್ದಾರೆ, ಮಂಗಳೂರಿನಲ್ಲಿ ಆಕೆಯ ಮಗಳು ಓದುತ್ತಿರುವ ಶಾಲೆಯಲ್ಲಿ ಪಾಠ ಮಾಡುತ್ತಿರುವ ಒಬ್ಬರು ಶಿಕ್ಷಕಿ, ಅಂದ್ರೆ ಅದು ಏನು ಸಿಸ್ಟರ್ ಪ್ರಭಾ ಅಂತನೋ ಏನೋ ಹೆಸರಿನ ಒಬ್ರು ಶಿಕ್ಷಕಿ ಪಾಠ ಮಾಡ್ತಿರೋ ಸಂದರ್ಭದಲ್ಲಿ ಹಿಂದೂ ಧರ್ಮದ ದೇವರುಗಳಿಗೆ ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಹಾಗಾಗಿ ಈ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಶರಣ್ ಪಂಪ್ವೆಲ್ ಅವರಿಗೆ ಆಕೆ ಒಂದು ಆಗ್ರಹ ಮಾಡ್ತಕ್ಕಂಥದ್ದು. ಅದು ರೀತಿಯ ಒಂದು ಆಡಿಯೋ ಎಲ್ಲ ಕಡೆ ಹರಿದಾಡುತ್ತೆ, ಸಾಮಾಜಿಕ ಜಾಲತಾಣದಲ್ಲೂ ಹರಿದಾಡುತ್ತೆ. ಆ ಆಡಿಯೋ ಹರಿದಾಡಿದ ಆಧಾರದ ಮೇರೆಗೆ ಮಾರನೇ ದಿನವೇ ಏಕಾಏಕಿ ಅಲ್ಲಿಯ ಶಾಸಕ ದ್ವಯರುಗಳು, ಒಂದು ಭರತ್ ಅವರು ಮತ್ತೊಂದು ವೇದವ್ಯಾಸ್ ಅವರು, ಅವರಿಬ್ಬರು ಸೇರಿ ಭರತ್ ಮತ್ತು ವೇದವ್ಯಾಸರು ಬೇರೆ ಬೇರೆ ಆಂಗಲ್ ಅಲ್ಲಿ ಹೋರಾಟವನ್ನು ರೂಪಿಸಿದ್ದಲ್ಲದೆ ವೇದವ್ಯಾಸರಂತೂ ಆ ಶಾಲೆಗೆ, ಸೈಂಟ್ ಜೆರೋಸಾ ಹೆಸರಿನ ಶಾಲೆಗೆ, ಆ ಶಾಲೆಯ ಬಾಗಿಲಿಗೆ ಹೋಗಿ ಕೂಗಾಟ ಮಾಡಿ ಹೋರಾಟ ಮಾಡಿ ಧರ್ಮರಕ್ಷಕರಂತೆ ಅವರು ಬಾರಿ ದೊಡ್ಡದಾದಂಥ ಪ್ರಚಾರವನ್ನು ಪಡೆದಿದ್ದಲ್ಲದೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಂತ ಕಾಣುತ್ತೆ, ಆ ವಿದ್ಯಾರ್ಥಿಗಳಿಗೆ ಅವರ ಸಂಘಟನೆಯ ಧ್ವಜವನ್ನು ಕೊಟ್ಟು, ಅವರ ಸಂಘಟನೆಯ ಧ್ವಜ ಇದು ಬಾರಿ ಮುಖ್ಯವಾಗುತ್ತೆ. ಕೆಲವು ಸತಿ ಅವ್ರು ಕೊಟ್ಟ ಸಂಘಟನೆಯ ಧ್ವಜವನ್ನೇ ನಾವು ಧರ್ಮಧ್ವಜ ಅಂತ ವ್ಯಾಖ್ಯಾನ ಮಾಡ್ತೀವಿ. ಅದು ಧಾರ್ಮಿಕ ಧ್ವಜವೂ ಅಲ್ಲ, ಅದು ಧರ್ಮಧ್ವಜವೂ ಅಲ್ಲ. ಧರ್ಮ ಕೇಂದ್ರಗಳ ಮೇಲಿದ್ರೆ ಅದು ಮಾತ್ರ ಅದು ಧರ್ಮಧ್ವಜ, ದೇವಾಲಯಗಳ ಗೋಪುರಗಳ ಮೇಲಿದ್ರೆ ಮಾತ್ರ ಅದು ಧರ್ಮಧ್ವಜ. ಇಂತಹ ರಾಜಕಾರಣಿಗಳ ಕೈಯಲ್ಲಿ ಇದ್ರೆ ಅದು ಧರ್ಮಧ್ವಜ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ರಾಜಕಾರಣಿಗಳ ಕೈಯಲ್ಲಿದ್ದಾಗ ಅದು ಅವರ ಸಂಘಟನೆಯ ಧ್ವಜ. ಆ ಸಂಘಟನೆಯ ಧ್ವಜವನ್ನು ಕೊಟ್ಟು ಆ ಮಕ್ಕಳ ಜೊತೆಗೆ ಏನು ಇದೆಲ್ಲ ಮಾಡಿದ್ದಾರೆ, ಏನು ಘೋಷಣೆ ಕೂಗಿದ್ದಾರೆ, ಜೈಕಾರ ಕೂಗಿದ್ದಾರೆ, ಯಾರಿಗೋ ಕೆಲವರಿಗೆ ಧಿಕ್ಕಾರವನ್ನು ಕೂಗಿದ್ದಾರೆ, ಇವೆಲ್ಲವನ್ನು ಮಾಡಿದ್ದಾರೆ. ಆ ಲೆಕ್ಕದಲ್ಲಿ ಭರತ್, ಶಾಸಕರಾದಂಥ ಭರತ್ ಅವರು ಮತ್ತು ವೇದವ್ಯಾಸರು ಧರ್ಮರಕ್ಷಕರಂತೆ ಹೊರಹೊಮ್ಮಿಬಿಟ್ಟಿದ್ದಾರೆ. ಆದರೆ ವಿಷಯವನ್ನ ನಾವು ಅಮೂಲಾಗ್ರವಾಗಿ ಗಮನಿಸ್ಲಿಕ್ಕೆ ಹೋದಾಗ ಸ್ವಲ್ಪ ನಾವು ಪೂರ್ವ ನೆಲೆಗಳನ್ನು ಸಹಿತ ನಾವು ನೋಡ್ಬೇಕಾಗತ್ತೆ. ಇಷ್ಟಕ್ಕೂ ವೇದವ್ಯಾಸರಾಗ್ಲಿ ಭರತ್ ಅವರಾಗ್ಲಿ ಯಾಕೆ ಈ ರೀತಿಯಾದಂಥ ವಿಚಾರಗಳನ್ನು ತಗೊಂಡು ಗಲಾಟೆಯನ್ನು ಮಾಡಿದ್ದಾರೆ? ವೇದವ್ಯಾಸರು ಯಾಕೆ ಆ ಚಿಕ್ಕ ಮಕ್ಕಳನ್ನು ಇಟ್ಕೊಂಡು ಅವರ ಸಂಘಟನೆಯ ಧ್ವಜವನ್ನು ಅವರ ಕೈಯಲ್ಲಿ ಕೊಟ್ಟು ಜೈಕಾರಗಳನ್ನು ಕೂಗಿಸಿಕೊಳ್ತಾರೆ? ಭರತ್ ಅವರಂತೂ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಕಾನ್ವೆಂಟ್ ಶಾಲೆಗಳಿಗೆ ನಾವು ಮಕ್ಕಳನ್ನು ಕಳಿಸಬಾರ್ದು, ಕಾನ್ವೆಂಟ್ನಲ್ಲಿ ಶಾಲೆಗಳಲ್ಲಿ ಮತಾಂತರವಾಗ್ತದೆ ಅಂತ ಅಭಿಪ್ರಾಯವನ್ನು ಸಹಿತ ಅವರು ಪಟ್ಟಿದ್ದಾರೆ. ಅವರ ಅಭಿಪ್ರಾಯಕ್ಕೆ ಅವರಿಗೆ ಅವರ ಅಭಿಪ್ರಾಯವನ್ನು ಪಡಲಿಕ್ಕೆ ಅವರಿಗೆ ಸ್ವತಂತ್ರ ಕೊಟ್ಟಿದೆ, ಸಂವಿಧಾನದಲ್ಲಿ ಸ್ವತಂತ್ರ ಇದೆ, ಅವ್ರು ಮಾತನಾಡಿದ್ದಾರೆ, ಮಾತಾಡಲಿ. ಆದರೆ ಇಲ್ಲಿ ನಾವು ಒಂದಷ್ಟು ಸತ್ಯವನ್ನು ಬಗೆಯುವ ಪ್ರಯತ್ನವನ್ನು ಮಾಡಿದ್ರೆ, ಇವತ್ತು ಈಗಾಗಲೇ ನಾನು ಗಮನಿಸ್ತಾ ಇದ್ದೀನಿ, ಹಲವಾರು ಜನಪರ ಸಂಘಟನೆಗಳ ಪ್ರಮುಖರುಗಳು, ಹಲವಾರು ಪಕ್ಷಗಳ ಮುಖಂಡರುಗಳು ಸಹಿತ ಆ ಜರೋಸ ಶಾಲೆಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ, ಅಲ್ಲಿರ್ತಕ್ಕಂಥ ಸಹೋದರಿ ಭಗಿನಿಯರಿಗೆಲ್ಲ ಧೈರ್ಯವನ್ನ ಕೊಡ್ತಕ್ಕಂಥ ಕೆಲಸವನ್ನು ಸಹಿತ ಮಾಡಿದ್ದಾರೆ. ಅದು ಅವರವರ ಜವಾಬ್ದಾರಿ, ಸಾಮಾಜಿಕ ಹೊಣೆಗಾರಿಕೆ, ಅವರು ಅದನ್ನು ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಪ್ರಮುಖವಾಗಿ ಗಮನಿಸಬೇಕಾಗಿದ್ದು ಏನು ಅಂತಂದ್ರೆ, ಸ್ನೇಹಿತರೆ, ನಿಮಗೆ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ ಮೊತ್ತ ಮೊದಲನೆಯ ಸಾಕ್ಷರ ಜಿಲ್ಲೆ ಅಂತ ಘೋಷಣೆ ಆದದ್ದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮೊತ್ತ ಮೊದಲ ಬಾರಿಗೆ ನಾವು ಸಾಕ್ಷರತೆಯನ್ನು ಪಡೆದ ಜಿಲ್ಲೆ ಅಂತ ಕರ್ನಾಟಕದಲ್ಲಿ ಘೋಷಣೆಯನ್ನು ಮಾಡಿದ್ವಿ. ಈ ರೀತಿ ಸಾಕ್ಷರತೆಯನ್ನು ಪಡೆಯುವ ಘೋಷಣೆಯನ್ನ ಮಾಡಿದ್ರೆ, ಈ ರೀತಿಯಾದಂಥ ಸಾಕ್ಷರತೆಯನ್ನ ಆ ಸಂಸ್ಥೆಯವರು ಅಲ್ಲಿ ಅಕಸ್ಮಾತ್ ದಕ್ಷಿಣ ಕನ್ನಡ ಜಿಲ್ಲೆ ಸಾಧನೆಯನ್ನ ಮಾಡಿದ್ರೆ, ಆ ಸಾಧನೆಗೆ ಕಾರಣ ಆಗಿದ್ದು ಅಥವಾ ಆ ಸಾಧನೆಗೆ ಬಾರಿ ದೊಡ್ಡ ಕೊಡುಗೆಯನ್ನ ಕೊಟ್ಟಿರೋದ್ರಲ್ಲಿ ನಾವು ಈ ಕ್ರಿಶ್ಚಿಯನ್ ಮತಾವಲಂಬಿಗಳು ಸ್ಥಾಪಿಸಿರ್ತಕ್ಕಂಥ ವಿವಿಧ ಹೆಸರುಗಳ ಸಂಸ್ಥೆಗಳು ಬಾರಿ ದೊಡ್ಡ ಮುಖ್ಯವಾಗಿ ಕಾರಣ ಆಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾವ ರೀತಿಯಾಗಿ ಕಾರಣ ಆಗಿದೆ ಅನ್ನೋದನ್ನ ನಾವು ಗಮನಿಸಿದ್ರೆ ಇವತ್ತು ಕರ್ನಾಟಕದ ಮಟ್ಟಿಗೆ ನಾವು ಗಮನಿಸಿ ಹೇಳೋದಾದ್ರೆ, ಅತಿ ಹೆಚ್ಚು ಇಂತಹ ಕ್ರೈಸ್ತ ಸೇವಾ ಸಂಸ್ಥೆಯವರು ನಡೆಸ್ತಾ ಇರ್ತಕ್ಕಂಥ ವಿದ್ಯಾಸಂಸ್ಥೆಗಳು ಅತಿ ಹೆಚ್ಚು ಏನಾದರೂ ಇದ್ರೆ ಅದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಇದೆ. ಅದನ್ನ ಎಲ್ಲರೂ ನಾವು ಒಪ್ಕೊಳ್ಳೇಬೇಕು. ಸೊ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಮುದಾಯದವರ ವಿದ್ಯಾಸಂಸ್ಥೆಗಳು ಇವೆ. ಇವತ್ತು ಕರ್ನಾಟಕದ ಮಟ್ಟಿಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಶಿಕ್ಷಣ ಕಾಶಿ ಅಂತ ಕರಿಬಹುದು. ಆ ಶಿಕ್ಷಣ ಕಾಶಿ ಅಂತ ನಾವು ಕರಿಬೇಕಂತಾದ್ರೆ ಅದಕ್ಕೆ ಭಾರಿ ದೊಡ್ಡ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಪ್ರಾಥಮಿಕ ಶಿಕ್ಷಣದ ವಿಚಾರದಲ್ಲಿ ಭಾರಿ ದೊಡ್ಡ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು ಯಾವುದು ಅಂದ್ರೆ ಈ Mother of Charity, Ursuline Francis Congregation, Bethany, ಈ ರೀತಿಯ ಹಲವಾರು ಸಂಸ್ಥೆಗಳ ಹೆಸರಿನಲ್ಲಿರ್ತಕ್ಕಂಥ ಈ ಕ್ರೈಸ್ತ ಸಂಸ್ಥೆಗಳು, ಅದಕ್ಕೆ ಆ ಕೊಡುಗೆ ಅನ್ನೋದು ನಿರ್ವಿವಾದ. ಅದನ್ನು ಯಾರು ನಾವು ಅಲ್ಲಗಳೆಯಕ್ಕೆ ಆಗೋದಿಲ್ಲ. ಆಯ್ತು, ಈ ರೀತಿಯಾದಂಥ ಸಂಸ್ಥೆಗಳನ್ನೆಲ್ಲ ಸ್ಥಾಪನೆ ಮಾಡಿ, ಆ ಸಂಸ್ಥೆಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಅವರ ಉದ್ದೇಶ ಏನು ಅಂತಂದ್ರೆ, ಮನುಷ್ಯರ ಸೇವೆಯೇ ದೇವರ ಸೇವೆ ಅಂತ ಅವ್ರು ಘೋಷಣೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ನಾವು ಸಹಿತ ಹಿಂದೂ ಧರ್ಮದಲ್ಲಿ ಏನ್ ಹೇಳ್ತೀವಿ? ಜನತಾ ಸೇವೆಯೇ ಜನಾರ್ದನ ಸೇವೆ ಅಂತ ಹೇಳ್ತಿದ್ದೀವಿ. ನಾವು ಜನಾರ್ದನ ಅಂತ ಕರಿತೇವೆ, ಅವರು ದೇವರನ್ನ ಕ್ರಿಸ್ತನಲ್ಲಿ ಕಾಣ್ತಾರೆ. ವ್ಯತ್ಯಾಸ ಬಾರಿ ಏನಿಲ್ಲ. ಜನತಾ ಸೇವೆಯೇ ಜನಾರ್ದನ ಸೇವೆಯಲ್ಲಿ ತೊಡಗಬೇಕಾದಂತ ಭರತ್ ಅವರು ಮತ್ತು ವೇದವ್ಯಾಸರು ಇಬ್ಬರು ಮಂಗಳೂರಿನ ಆಸುಪಾಸಿನ ಕ್ಷೇತ್ರಗಳ ಶಾಸಕರು ಬಾರಿ ದೊಡ್ಡ ಗೊಂದಲಕ್ಕೆ ಮಂಗಳೂರಿನಲ್ಲಿ ಕಾರಣ ಆಗಿದೆ. ಇಷ್ಟಕ್ಕೂ ಸಂತ ಜೆರೋಸ ವಿದ್ಯಾಸಂಸ್ಥೆಯನ್ನ ನಾವು ಗಮನಿಸಿದಾಗ 1960ರ ದಶಕದಲ್ಲಿ ಅದು ಮಂಗಳೂರಿನಲ್ಲಿ ಸ್ಥಾಪನೆ ಆಗುತ್ತೆ. ಈಗಲೂ ಸಹ ಮಂಗಳೂರಿನ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆಗಳಲ್ಲಿ ಅದು ಒಂದು. ಮತ್ತು ಇಲ್ಲಿಯ ಫೀಸ್ ಸ್ಟ್ರಕ್ಚರ್ ಅನ್ನು ನಾವು ತೆಗೆದುಕೊಂಡು ನೋಡಿದಾಗ ಈಗ ಯಾವುದೇ ಬೇರೆ ಬೇರೆ ಖಾಸಗಿ ಸಂಸ್ಥೆಗಳು ವಿಧಿಸಬಹುದಾದಂತಹ ಏನು ಫೀಸ್ ಇದೆ ಅಥವಾ ಡೊನೇಷನ್ ಅಂತ ನಾವು ಏನೇನು ಕರಿತೀವಿ ಬೇರೆ ಬೇರೆ ಇದರಲ್ಲಿ, ಆ ರೀತಿ ಸಂಗ್ರಹಿಸಬಹುದಾದಂತಹ ಶುಲ್ಕದ ಮಟ್ಟಿಗೆ ಅತಿ ಕಡಿಮೆ ದರದ ಶುಲ್ಕವನ್ನು ಕೊಟ್ಟು, ಮೋಸ್ಟ್ಲಿ ಸರ್ಕಾರಿ ಶಾಲೆಗಳ ಅಷ್ಟೇ ಪ್ರಮಾಣದಲ್ಲಿ ಅಥವಾ ಸರಿಸುಮಾರು ಸರ್ಕಾರಿ ಶಾಲೆಗಳಲ್ಲಿ ಸಂಗ್ರಹಿಸಬಹುದಾದಷ್ಟೇ ಮಟ್ಟದಲ್ಲಿ ಅಥವಾ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಗಮನಿಸಿದ್ರು ಸಹಿತ ಅತಿ ಕಡಿಮೆ ಮೊತ್ತದ ಶುಲ್ಕವನ್ನ ವಿದ್ಯಾರ್ಥಿಗಳಿಂದ ಅಥವಾ ಪೋಷಕರಿಂದ ಸಂಗ್ರಹಿಸಿ ಸಂತ ಜೆರೋಸಾ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾರೆ ಅನ್ನೋದು ಸತ್ಯ. ಅದನ್ನ ಅಲ್ಲಿಯ ಪೋಷಕರುಗಳೇ ಒಪ್ಕೋತಾ ಇದ್ದಾರೆ. ಈಗಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದೇನು ಅಂತಂದ್ರೆ, ಒಬ್ಬ ಸಂತ ಜೆರೋಸಾ ಹೆಸರಿನ ನೆನಪಿನ ಆ ವಿದ್ಯಾಸಂಸ್ಥೆಯ ಒಬ್ರು ಶಿಕ್ಷಕರು, ಅದು ಕ್ರೈಸ್ತ ಮತಾವಲಂಬಿಯಾಗಿರುವ ಸಿಸ್ಟರ್ ಅವರು, ಅವರಿಗೆ ಯಾವುದೇ ಒಂದು ಮತ ಧರ್ಮದ ನಂಬಿಕೆಗಳನ್ನ ಅವಮಾನಿಸ್ಲಿಕ್ಕೆ ಅವಕಾಶ ಇಲ್ಲ, ಅವಮಾನಿಸ್ಲಿಕ್ಕೆ ಅವರಿಗೆ ಅಧಿಕಾರ ಇಲ್ಲ. ಇದನ್ನ ಒಪ್ಲೇಬೇಕು, ಇದನ್ನ ಒಪ್ಲೇಬೇಕು ನಾವು. ಅವ್ರು ಆ ರೀತಿಯಾಗಿ ಕ್ಲಾಸ್ ರೂಮ್ನಲ್ಲಿ ವರ್ತಿಸಿದ್ರೆ ಅವರಿಗೆ ಇಲಾಖೆ ನಿಯಮಾವಳಿಗಳ ಪ್ರಕಾರ ತನಿಖೆಯ ನಂತರ ಕ್ರಮವನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಳ್ಳಲಿಕ್ಕೆ ಕಾನೂನಿನಲ್ಲೂ ಅವಕಾಶ ಇದೆ, ಆ ರೀತಿಯಾದ ಕ್ರಮವನ್ನು ತಗೊಳ್ಬೇಕು. ಆದರೆ ಒಂದು ಅರಣ್ಯ ನ್ಯಾಯದ ಮಾದರಿಯಲ್ಲಿ ಒಂದು ಆಡಿಯೋ ಸಂಭಾಷಣೆಯನ್ನೇ ಇಟ್ಟುಕೊಂಡು ಅಲ್ಲೇ ಹೋಗಿ ಅಂತಿಮ ತೀರ್ಪನ್ನು ಕೊಡುವ ರೀತಿಯಲ್ಲಿ ವೇದವ್ಯಾಸರು ಅಥವಾ ಭರತ್ ಅವರು ವರ್ತಿಸಿರ್ತಕ್ಕಂಥ ಕ್ರಮ ಸರಿಯಲ್ಲ ಅನ್ನೋದು ಅಲ್ಲಿಯ ಜನರ ಅಭಿಪ್ರಾಯ. ಅಲ್ಲಿ ವಿಶೇಷವಾಗಿ ಗಮನಿಸಬೇಕು ಅಂತಂದ್ರೆ, ಈ ಜೆರೋಸಾ ಸಂತ ಮೇಲೆ ಈವರೆಗೆ ಮತಾಂತರದ ಆಪಾದನೆಗಳು ಬಂದಿಲ್ಲ. ಮತ್ತು ಆ ವಿದ್ಯಾಸಂಸ್ಥೆಯ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನು ನೋಡಿದ್ರೆ, ಆ ವಿದ್ಯಾಸಂಸ್ಥೆಯಲ್ಲಿ ಈವರೆಗೆ ಅತಿ ಹೆಚ್ಚು ವಿದ್ಯಾಭ್ಯಾಸವನ್ನ ಪಡೆದಿರ್ತಕ್ಕಂಥ ಸಮುದಾಯವಾರು ಏನಾದರೂ ಡಾಟಾ ತೆಗೆದ್ರೆ ಅತಿ ಹೆಚ್ಚು ಅಲ್ಲಿ ಕಲಿತು ಹೋದದ್ದು ಹಿಂದೂ ಸಮುದಾಯದ ಬಂಧುಗಳು.
ಹಿಂದೂ ಸಮುದಾಯದವರು ಅತಿ ಹೆಚ್ಚು ಕಲ್ತು ಹೋಗಿದ್ದಾರೆ ಅಂತಾದ್ರೆ ಅಲ್ಲಿ ಎಷ್ಟರ ಸಂಖ್ಯೆಯಲ್ಲಿ ಅವರು ಮತಾಂತರ ಆದ್ರು, ಮತಾಂತರ ಆಗಿದ್ದಾರೆ, ಇದನ್ನು ನಾವು ಯೋಚನೆ ಮಾಡಬೇಕು. ಮತ್ತು ಅಲ್ಲಿ ಗಮನಿಸಬೇಕಾದ ಇನ್ನೊಂದು ಸಂಗತಿ ಏನು ಅಂತಂದ್ರೆ, ಒಂದು ಮಗು ಬಂದು ತನಗೆ ಹೇಳ್ತು ಅಂತ ಒಂದು ತಾಯಿ ಆಡಿಯೋ ಸಂಭಾಷಣೆ ಮಾಡ್ತಾರೆ. ಆ ಆಡಿಯೋ ಸಂಭಾಷಣೆಯನ್ನು ಒಬ್ಬ ವ್ಯಕ್ತಿ ರೆಕಾರ್ಡ್ ಮಾಡ್ಕೊಳ್ತಾನೆ. ಆ ರೆಕಾರ್ಡ್ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಶರಣ್ ಪಂಪವೆಲ್ ಅನ್ನುವಂಥ ವ್ಯಕ್ತಿಗೆ ಒಂದು ಸಂಘಟನೆಯ ಹೊಣೆಗಾರಿಕೆ ಇದೆ. ಆ ಸಂಘಟನೆಯ ಹೊಣೆಗಾರಿಕೆಯ ಭಾಗವಾಗಿ ಅದನ್ನ ಹರಿಬಿಡ್ತಾರೆ. ಅದು ಎಲ್ಲಾ ಕಡೆಯೂ ಚರ್ಚೆ ಆದ ನಂತರ ಭರತ್ ಅವರು ಬಾರಿ ಏಕಾಏಕಿಯಾಗಿ ಅಲ್ಲಿ ನುಗ್ಗಿ ಹೋಗ್ತಾರೆ ಆ ವಿದ್ಯಾಸಂಸ್ಥೆಗೆ. ಇಲ್ಲಿರೋ ಪ್ರಶ್ನೆ, ಭರತ್ ಒಬ್ರು ಶಾಸಕರಾಗಿ ಹೇಗೆ ವರ್ತಿಸ್ಬೋದಿತ್ತು, ಅಥವಾ ವೇದವ್ಯಾಸರು ಒಬ್ರು ಶಾಸಕರಾಗಿ ಹೇಗೆ ವರ್ತನೆ ಮಾಡ್ಲಿಕ್ಕೆ ಅವಕಾಶ ಇತ್ತು? ಅವರು ಗಂಭೀರವಾಗಿ ಈ ರೀತಿಯಾದ ದೂರು ಬಂದಿದೆ ಅಂತ ಹೇಳಿ ಅಲ್ಲಿ ಸಂಬಂಧಪಟ್ಟಂತ BEOಗೆ ಮಾಹಿತಿ ಕೊಟ್ಟು, ಅವಶ್ಯವಿದ್ರೆ DDPIಗೂ ಮಾಹಿತಿ ಕೊಟ್ಟು, ಅಥವಾ ಕ್ಲಸ್ಟರ್ ಸೂಪರಿಂಟೆಂಡೆಂಟ್ ಅಂತ ಇರ್ತಾರೆ ಅವರಿಗೂ ಮಾಹಿತಿ ಕೊಟ್ಟು, ಇಲಾಖೆಯ ಅಧಿಕಾರಿಗಳ ಮುಖೇನ ಸಂಬಂಧಪಟ್ಟ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯರ ಬಳಿ ಹೋಗಿ ಈ ರೀತಿಯಾದಂಥ ದೂರು ಬಂದಿದೆ, ಇದನ್ನ ಪರಿಶೀಲಿಸಬೇಕು ಮತ್ತು ತಪ್ಪು ಮಾಡಿದ್ರೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ಮಾಡಬೇಕು. ಬಾರಿ ಪ್ರಮುಖವಾಗಿ ಇನ್ನೊಂದು ಸಂಗತಿ ಇಲ್ಲಿ ಗಮನಿಸಬೇಕಾಗಿದ್ದೇನು ಅಂತಂದ್ರೆ, ನಾವು ಚಿಲ್ಡ್ರನ್ ಪ್ರೊಟೆಕ್ಷನ್ ಪಾಲಿಸಿಯನ್ನ 2013ನೇ ಇಸ್ವಿಯಲ್ಲಿ ಜಾರಿಗೆ ತಂದಿದ್ದೀವಿ. ಆ ಮೂಲಕ ಕರ್ನಾಟಕದಲ್ಲೂ ಸಹಿತ ಮಕ್ಕಳ ಹಕ್ಕು ಅಧಿನಿಯಮವನ್ನು ರಚನೆ ಮಾಡಿದ್ದೇವೆ. ಆ ನಿಯಮದ ಪ್ರಕಾರ ಪ್ರತಿ ಶಾಲೆಯಲ್ಲೂ ಸಹಿತ ಒಂದು ಚಿಲ್ಡ್ರನ್ ಪ್ರೊಟೆಕ್ಷನ್ ಕಮಿಟಿಯನ್ನ ಅಥವಾ ಚಿಲ್ಡ್ರನ್ ವೆಲ್ಫೇರ್ ಕಮಿಟಿಯನ್ನ ರಚನೆ ಮಾಡಬೇಕು. ಅದಕ್ಕೆ ಮುಖ್ಯೋಪಾಧ್ಯಾಯರು ಸದಸ್ಯರಾಗಿರ್ತಾರೆ, ಪೋಷಕರಿಂದ ಇಬ್ಬರು ಸದಸ್ಯರಾಗಿರ್ತಾರೆ, ಒಬ್ಬ ವಿದ್ಯಾರ್ಥಿ ಒಬ್ಬ ವಿದ್ಯಾರ್ಥಿನಿ ಪ್ರತಿನಿಧಿ ಇರ್ತಾರೆ, ಒಬ್ಬ ಶಿಕ್ಷಕ ಪ್ರತಿನಿಧಿ ಅದಕ್ಕೆ ಸದಸ್ಯರಾಗಿರ್ತಾರೆ. ಒಂದು ವೇಳೆ ಯಾವುದಾದ್ರೂ ವಿದ್ಯಾರ್ಥಿಗೆ ಆತನ ಭಾವನೆಗೆ, ಆತನ ಘನತೆಗೆ, ಆತನ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗುವ ರೀತಿಯಲ್ಲಿ ಯಾವುದಾದ್ರೂ ಶಿಕ್ಷಕಿ ಅಥವಾ ಮ್ಯಾನೇಜ್ಮೆಂಟ್ನವರು ವರ್ತನೆ ಮಾಡಿದ್ರಲ್ಲಿ ನಿಯಮಾನುಸಾರ ಆ ಚಿಲ್ಡ್ರನ್ ಪ್ರೊಟೆಕ್ಷನ್ ಕಮಿಟಿಗೆ ದೂರನ್ನ ತೆಗೆದುಕೊಂಡು ಹೋಗಿ ನಿಯಮಾನುಸಾರ ಅಲ್ಲಿ ಅದನ್ನ ಪರಿಶೀಲನೆ ಮಾಡಲಿಕ್ಕೆ ಅವಕಾಶ ಇದೆ. ಅರಣ್ಯ ನ್ಯಾಯದ ಮಾದರಿಯಲ್ಲಿ ವೇದವ್ಯಾಸರ ಜಡ್ಜ್ಮೆಂಟ್ ಅನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಘೋಷಣೆ ಮಾಡೋ ರೀತಿಯಲ್ಲಿ ಅವಕಾಶ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿದ್ದು ಅಂತಂದ್ರೆ, ಸದರಿ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇರ್ತಕ್ಕಂಥ ಬೇರೆ ಯಾರು ಪೋಷಕರು ಇದನ್ನ ಎಲ್ಲರೂ ಇದು ಸಮೂಹ ಸನ್ನಿಯ ಮಾದರಿಯಲ್ಲಿ ಶಾಲೆ ಎದುರು ದೌಡಾಯಿಸಿದ್ದಾರೆ ಹೊರತು ಯಾರಿಗೂ ಆ ರೀತಿಯಾದಂಥ ಖಚಿತವಾದ ದೂರು ಅವ್ರ ಮಕ್ಕಳಿಂದ ಬಂದಿದೆಯಾ ಅಂದ್ರೆ ಅವ್ರು ಯಾರು ಹೇಳ್ತಾ ಇಲ್ಲ, ಯಾರು ಹೇಳ್ತಾ ಇಲ್ಲ. ಆದ್ರೆ ಅಲ್ಲಿ ಏಕಾಏಕಿ ನುಗ್ಗಿ ಹೋದಂತಹ ಈ ವೇದವ್ಯಾಸರು ಅಲ್ಲಿ ಆ ಮಕ್ಕಳನ್ನ ಕಟ್ಟಿಕೊಂಡು ಅವರ ಸಂಘಟನೆಯ ಧ್ವಜವನ್ನ ಬೀಸಿಸ್ತಾ ಕೂಗಾಡ್ತಾರೆ, ಜೈಕಾರ ಹಾಕ್ತಾರೆ, ಧಿಕ್ಕಾರ ಹಾಕ್ತಾರೆ, ಯುದ್ಧವನ್ನ ಗೆದ್ದ ರೀತಿಯ ಉನ್ಮಾದದಲ್ಲಿ ವರ್ತನೆ ಮಾಡ್ತಾರೆ. ಅಂದ್ರೆ ವೇದವ್ಯಾಸರೇ, ನೀವು ಗಮನಿಸಬೇಕು. ನಿಜಕ್ಕೂ ಹೇಳ್ತೇನೆ, ಮಕ್ಕಳನ್ನ ಅವರ ಶಿಕ್ಷಣದ ಅವಧಿಯಲ್ಲಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಅತಿಕ್ರಮ ಪ್ರವೇಶವನ್ನ ಮಾಡಿರುವ ವೇದವ್ಯಾಸರು ಮಕ್ಕಳ ಘನತೆಗೆ ಮತ್ತು ಅವರ ವಿದ್ಯಾಭ್ಯಾಸದ ಅವಕಾಶಕ್ಕೆ ಧಕ್ಕೆಯನ್ನು ತಂದಿದ್ದಾರೆ.
ಮಿಸ್ಟರ್ ವೇದವ್ಯಾಸ್, ಇನ್ನೇನು ಕೆಲವೇ ದಿನಗಳಲ್ಲಿ ಶಾಲೆಯ ವಾರ್ಷಿಕ ಪರೀಕ್ಷೆಗಳು ನಡಿಬೇಕು. ವಿದ್ಯಾರ್ಥಿಗಳು ಕುಳಿತು ಗಂಭೀರವಾಗಿ ಅಧ್ಯಯನ ಮಾಡಬೇಕಾದಂತ ಹೊತ್ತಿನಲ್ಲಿ ನೀವು ಶಾಲೆಗಳಲ್ಲಿ ಹೋಗಿ ಗಲಾಟೆ ಗದ್ದಲವನ್ನು ಎಬ್ಬಿಸ್ತೀರಿ, ಗೊಂದಲವನ್ನು ಸೃಷ್ಟಿ ಮಾಡ್ತೀರಿ ಅಂದ್ರೆ ನಿಮ್ಮ ಉದ್ದೇಶ ಏನು? ನೀವು ಶಿಕ್ಷಣದ ಪ್ರೇಮಿನ? ಅದ್ರ ಬಗ್ಗೆ ನಾವು ಹೇಳ್ಬೇಕು. ಇಲ್ಲಿ ಇನ್ನೂ ಒಂದು ಆ ಭರತ್ ಅವರು ಇನ್ನೊಬ್ರು ಶಾಸಕರು ಹೇಳಿದ್ರು, ಅದೇನೋ ಮತಾಂತರ ಆಗ್ತಾ ಇದೆ, ಹಾಗಾದ್ರಿಂದ ಕ್ರೈಸ್ತ ಶಾಲೆಗಳಿಗೆ ವಿದ್ಯಾರ್ಥಿಗಳನ್ನ ಕಳಿಸಬಾರದು ಅಂತ ನಿರ್ಣಯ ತಗೋಬೇಕು ಅಂತ. ಅದು ಭರತ್ ಅವರ ಸ್ವತಂತ್ರ. ಭರತ್ ಅವರೇ ನಿಮ್ಮ ಪಕ್ಷದ ಉನ್ನತ ನಾಯಕರು. ಮೊನ್ನೆನೆ ಅಷ್ಟೇನೆ ಅವ್ರಿಗೆ ನೀವು ಇದನ್ನ ಕೊಟ್ಬಿಟ್ಟಿದ್ದೀರಿ, ಭಾರತ ರತ್ನವನ್ನು ಘೋಷಣೆ ಮಾಡಿದ್ದೀರಿ. ಇನ್ನು ಪ್ರಶಸ್ತಿ ಪ್ರದಾನ ಮಾಡೋದಕ್ಕೆ ಬಾಕಿ ಇದೆ ಅಷ್ಟೇ. ಅವರು ಅಂತಹ ಎಲ್.ಕೆ. ಅಡ್ವಾಣಿ ಅವರು ಒಂದು ಪುಸ್ತಕ ಬರೆದಿದ್ದಾರೆ, my country my life ಅಂತ ಈ ಪುಸ್ತಕದ ಹೆಸರು. ಈ ಪುಸ್ತಕ ಬರೆದಿರ್ತಕ್ಕಂಥ ಎಲ್.ಕೆ. ಅಡ್ವಾಣಿ ಅವರು ನಿಮ್ಮ ಆಗಿನ ಪರಮೋಚ್ಚ ನಾಯಕರು. ಅವರೇ ಭಾರತದಲ್ಲಿ ಏನು ಸೋಮನಾಥ್ ಸೆ ಅಯೋಧ್ಯೆ ತಕ್ ರಥಯಾತ್ರೆಯನ್ನ ಮಾಡಿ ಇವತ್ತೆಲ್ಲ ನೀವೆಲ್ಲ ಅಧಿಕಾರವನ್ನು ಅನುಭವಿಸ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥ ವ್ಯಕ್ತಿ. ಅಂತಹ ಎಲ್.ಕೆ. ಅಡ್ವಾಣಿ ಅವರು ಓದಿರೋದು ಸೈಂಟ್ ಪ್ಯಾಟ್ರಿಕ್ ಸ್ಕೂಲ್, ಕರಾಚಿ. ಅವರ ಆತ್ಮಕಥೆಯ ಪುಟಗಳಲ್ಲಿದೆ. ಎಲ್.ಕೆ. ಅಡ್ವಾಣಿ ಅವರು ಯಾಕೆ ಸರ್ ಮತಾಂತರ ಆಗ್ಲಿಲ್ಲ ಹಾಗಾದ್ರೆ? ಎಲ್.ಕೆ. ಅಡ್ವಾಣಿ ಅವರು ಇದು ಇಂಗ್ಲಿಷ್ ಕಲ್ತಿದ್ದಿದೆ ಕಾನ್ವೆಂಟ್ನಲ್ಲಿ, ಶಿಕ್ಷಣ ಪಡೆದಿದ್ದು ಇದೇ ಕಾನ್ವೆಂಟ್ನಲ್ಲಿ. ಅವರ ಪುಸ್ತಕದಲ್ಲಿ ಅಚ್ಚಾಕಿದ್ದಾರೆ ಇದನ್ನ, ಸೈಂಟ್ ಪ್ಯಾಟ್ರಿಕ್ ಸ್ಕೂಲ್ ಕರಾಚಿ. ಅಲ್ಲಿ ಓದಿರ್ತಕ್ಕಂಥ ಎಲ್.ಕೆ. ಅಡ್ವಾಣಿ ಯಾಕೆ ಮತಾಂತರ ಆಗ್ಲಿಲ್ಲ? ಮಿಸ್ಟರ್ ಭರತ್, ನನಗೆ ಗೊತ್ತಿರೋ ಹಾಗೆ ಮಿಸ್ಟರ್ ವೇದವ್ಯಾಸ್, ನಿಮ್ಮ ಕುಟುಂಬದ, ನಿಮ್ಮ ಬಂಧು ಬಳಗದಲ್ಲಿ, ನಿಮ್ಮ ಆತ್ಮೀಯರಲ್ಲಿ, ನಿಮ್ಮ ನೆಂಟರಿಷ್ಟರಲ್ಲಿ ಹಲವಾರು ಜನ ಕಾನ್ವೆಂಟ್ ಸಂಸ್ಥೆಗಳಲ್ಲಿ, ಕ್ರೈಸ್ತ ಮಿಷನರಿಗಳ ಈ ಸಂಸ್ಥೆಗಳಲ್ಲಿಯೇ ಅವ್ರು ಕಲ್ತವರಿದ್ದಾರೆ. ಅವರೆಲ್ಲ ಯಾಕೆ ಮತಾಂತರ ಆಗ್ಲಿಲ್ಲ? ಮತಾಂತರ ಆಗಿದ್ದಾರಾ? ಯಾಕೆ ಚುನಾವಣಾ ಸಂದರ್ಭದಲ್ಲಿ ಅಪಪ್ರಚಾರವನ್ನು ಸೃಷ್ಟಿ ಮಾಡ್ತೀರಿ? ಇನ್ನು ಮುಂದುವರೆದು ನನ್ನ ತಾಯಿ ಓದಿರೋದು ಕಾನ್ವೆಂಟ್ ಶಾಲೆಯಲ್ಲಿ. ನನ್ನ ಚಿಕ್ಕಮ್ಮಂದ್ರಿದ್ದಾರೆ 4-5 ಜನ, ಅವರು ಓದಿರೋದು ಕಾನ್ವೆಂಟ್ ಶಾಲೆಯಲ್ಲಿ. ಅವ್ರು ಯಾರು ಮತಾಂತರ ಆಗಿಲ್ಲ, ಅವರೆಲ್ಲ ಹಿಂದೂ ಧರ್ಮದಲ್ಲೇ ಇದ್ದಾರೆ, ಬದುಕ್ತಾ ಇದ್ದಾರೆ. ನನ್ನ ಮಕ್ಕಳು ಸಹಿತ ಕಾನ್ವೆಂಟ್ ಶಾಲೆಗಳಲ್ಲೇ ಹೋಗ್ತಾ ಇದ್ದಾರೆ, ಅವ್ರು ಮತಾಂತರ ಆಗ್ಲಿಲ್ಲ. ನೀವು ಯಾಕೆ ಮತಾಂತರ ಆಗ್ತೀರಂತ ಗುಲ್ಲೆಬ್ಸ್ತೀರಿ? ಭರತ್ ಶೆಟ್ಟರ ಜನರ ಎದುರುಗಡೆ ಗಂಭೀರವಾದಂತ ಚರ್ಚೆಗೆ ಬರ್ಲಿಕ್ಕೆ ತಯಾರಿದ್ದೀರ ವೇದವ್ಯಾಸರೇ? ನಿಮ್ಮ ಬಂಧು ಬಳಗದಲ್ಲಿ ಯಾರೂ ಸಹಿತ ಕಾನ್ವೆಂಟ್ನಲ್ಲಿ ಓದ್ಲೇ ಇಲ್ಲ, ಅಕಸ್ಮಾತ್ ಅವ್ರು ಓದಿದವರು ಮತಾಂತರ ಆಗಿದ್ದಾರೆ ಅಂತ ನಿಮ್ಮ ಹತ್ರ ಯಾವ್ದಾದ್ರು ಸಾಕ್ಷ್ಯಾಧಾರಗಳಿದ್ರೆ ಬಂದು ಚರ್ಚೆ ಮಾಡ್ಲಿಕ್ಕೆ ತಯಾರಿದ್ದೀರಾ? ಆ ರೀತಿಯಾದಂತ ಯಾವುದೇ ಇಲ್ಲ. ಇಲ್ಲಿ ಗಮನಿಸಬೇಕಾದಂತ ಸಂಗತಿ, ಒಬ್ಬ ಶಿಕ್ಷಕಿ ಪಾಠ ಮಾಡಿರೋದು ವರ್ಕ್ is worship ಅನ್ನುವಂತಹ ಸಬ್ಜೆಕ್ಟ್ ನಲ್ಲಿ. ಆ ಸಬ್ಜೆಕ್ಟ್ ಅನ್ನು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸೇವೆಯಲ್ಲಿ ಕಾಯಕವೇ ಕೈಲಾಸ ಅಂತ ಕನ್ನಡದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಘೋಷಣೆ ಮಾಡಿದ್ರು ಸರ್. ಕನ್ನಡದ ಮೊದಲ ಜ್ಞಾನಪೀಠದ ಕವಿ ಕುವೆಂಪುರವರು ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ ಅಂತ ಹೇಳಿದ್ರು. ಒಬ್ಬ ಶಿಕ್ಷಕಿ, ಒಬ್ಬ ಶಿಕ್ಷಕ ಆ ಪಾಠವನ್ನು ನಿಮ್ಮ ಲೆಕ್ಕದಲ್ಲಿ ಮಾಡೋಕ್ಕಾಗಲ್ವಾ?
ಗುಡಿ, ಚರ್ಚು, ಮಸೀದಿಗಳ ಬಿಟ್ಟು ಹೊರ ಬನ್ನಿ ಅಂತ ಹೇಳಿದ್ರು. ಒಂದು ವೇಳೆ ಆ ಕಾನ್ವೆಂಟಿನ ಶಿಕ್ಷಕಿ ಏನಾದರೂ ಪಾಠ ಮಾಡುವಾಗ ಕಾಯಕವೇ ಕೈಲಾಸ, ದೇವಾಲಯಗಳಲ್ಲಿ, ಮಂದಿರಗಳಲ್ಲಿ, ಚರ್ಚ್, ಮಸೀದಿಗಳಲ್ಲಿ ದೇವರಿಲ್ಲ, ನಾವು ದುಡಿತಕ್ಕಂಥ ನಮ್ಮ ಶ್ರಮದಲ್ಲಿ ದೇವರಿದ್ದಾನೆ, ನಮ್ಮ ಶ್ರಮದ ಮೂಲಕ, ಕಾಯಕದ ಮೂಲಕ ದೇವರನ್ನ ಕಾಣಬೇಕು ಅನ್ನುವಂಥ ಮಾತನ್ನು ಹೇಳಿದ್ರೆ ಅದನ್ನು ನೀವು ಅಪರಾಧ ಅಂತ ಹೇಳ್ತೀರಾ? ಶಿಕ್ಷಕರಿಗೆ ಅಷ್ಟರ ಮಟ್ಟದ ಸ್ವತಂತ್ರ ಇಲ್ವಾ? ಇನ್ನು ಮುಂದುವರೆದು ಈಗಲೂ ಹೇಳ್ತೀನಿ, ಒಂದು ವೇಳೆ ಆ ಶಿಕ್ಷಕಿ ಪರ್ಟಿಕ್ಯುಲರ್ಲಿ ಒಂದು ಮತಧರ್ಮವನ್ನ ಏನಾದ್ರೂ ಟೀಕೆ ಮಾಡಿದ್ರೆ, ಅವಮಾನ ಮಾಡಿದ್ರೆ ಆ ಶಿಕ್ಷಕಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಕೊಡೋದು ಭರತ್ ನೀವಲ್ಲ, ಶಿಕ್ಷೆ ಕೊಡೋದಕ್ಕೆ ನಿಯಮ ಇದೆ. ವೇದವ್ಯಾಸರಿಗೆ ಶಿಕ್ಷೆಯನ್ನು ಕೊಡೋದು ನೀವಲ್ಲ, ಶಿಕ್ಷೆಯನ್ನು ಕೊಡೋಕೆ ಇಲಾಖೆ ಇದೆ. ಸಂಬಂಧಪಟ್ಟ BEO ತನಿಖೆ ಮಾಡಬೇಕು, ವರದಿ ಹಾಕಬೇಕು. ಅಕಸ್ಮಾತ್ ಅನುದಾನವನ್ನು ಪಡೆತಿರ್ತಕ್ಕಂಥ ಶಿಕ್ಷಕಿ ಆಗಿದ್ರೆ ಇಲಾಖಾ ಮಟ್ಟದಲ್ಲಿ ಕ್ರಮ ಕೈಗೊಳ್ಳಬೇಕು, ಇಲ್ಲಾಂದ್ರೆ ಆ ಸಂಸ್ಥೆಗೆ ಸೂಚನೆಯನ್ನು ಕೊಟ್ಟು ಇಂಥವರನ್ನ ಪಾಠದಿಂದ ಹೊರಗಿಡಿ, ಸಂಸ್ಥೆಯಿಂದ ಹೊರಗಿಡಿ ಅನ್ನುವಂಥ ಸೂಚನೆಯನ್ನು ಕೊಡ್ಲಿಕ್ಕೆ ಎಲ್ಲ ಅವಕಾಶಗಳಿದ್ದಾಗ ನೀವು ಚಿಲ್ಡ್ರನ್ ಪ್ರೊಟೆಕ್ಷನ್ ಪಾಲಿಸಿಯ ವಿರುದ್ಧವಾಗಿ ವಿದ್ಯಾಸಂಸ್ಥೆಗೆ ಹೋಗಿ ವೇದವ್ಯಾಸರು ಬೊಬ್ಬೆ ಹೊಡೆದಿದ್ದು, ಗಲಾಟೆಯನ್ನು ಎಬ್ಬಿಸಿದ್ದು, ಗೊಂದಲವನ್ನು ಎಬ್ಬಿಸಿದ್ದು, ವಿದ್ಯಾರ್ಥಿಗಳ ನಡುವೆ ಒಡೆದಾಳುವ ಕೆಲಸವನ್ನು ಮಾಡಿದ್ದರ ಕಾರಣಕ್ಕಾಗಿ ಅಲ್ಲಿಯ ಜಿಲ್ಲಾಡಳಿತ ವೇದವ್ಯಾಸರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಬೇಕು. IPC section 153A ಮತ್ತು ಕ್ರಿಮಿನಲ್ ಒಳಸಂಚುಗಳನ್ನು ರೂಪಿಸಿದ್ದರ ಕಾರಣಕ್ಕಾಗಿ ಆತನ ಮೇಲೆ FIR ಅನ್ನು ದಾಖಲು ಮಾಡಬೇಕು. ಇದನ್ನು ಜಿಲ್ಲಾಡಳಿತ ಮಾಡೋದಕ್ಕೆ ಮರೆತಿದೆ. ವೇದವ್ಯಾಸರ ಅಂತವರು ಧರ್ಮರಕ್ಷಕರ ತರ ಅಲ್ಲಿ ಹೋಗಿ ನಿಂತಿದ್ದಾರೆ. ವೇದವ್ಯಾಸರೇ, ನಿಮ್ಮ ಸಮುದಾಯದ ದೇವಾಲಯದಲ್ಲಿ ಆಗಿರುವ ಲೆಕ್ಕ ಪತ್ರಗಳ ಲೋಪದೋಷಗಳ ಗುಳುಂ ಕಾರ್ಯಕ್ರಮಗಳ ವಿರುದ್ಧ ಮಾಹಿತಿ ಹಕ್ಕಿನ ಕಾರ್ಯಕ್ರಮ, ಮಾಹಿತಿ ಹಕ್ಕಿನ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ ಮಾಹಿತಿ ಹಕ್ಕಿನ ಹೋರಾಟಗಾರ ನಿಮ್ಮ ಸಮುದಾಯದ ವಿನಾಯಕ ಬಾಳಿಗರ ಬರ್ಬರ ಕೊಲೆಯಾದ್ರೆ ವೇದವ್ಯಾಸ್ ನೀವು ಅಲ್ಲಿಗೆ ಹೋಗ್ಲಿಲ್ಲ, ಆ ಕುಟುಂಬಕ್ಕೆ ನ್ಯಾಯ ಕೊಡೋ ಕೆಲಸವನ್ನ ಮಾಡಲಿಲ್ಲ, ಬದಲಿಗೆ ಪರೋಕ್ಷವಾಗಿ ಕೊಲೆಗಡುಕರ ಪರವಾಗಿ ನಿಂತ್ರಿ. ವೇದವ್ಯಾಸ್ ಅವರೇ, ನಿಮ್ಮ ವ್ಯಾವಹಾರಿಕ ಸಂಬಂಧಗಳು ಮುಸಲ್ಮಾನ್ ಕಂಟ್ರಿ ದೇಶಗಳಲ್ಲಿ, ಕ್ರಿಶ್ಚಿಯನ್ ದೇಶಗಳಲ್ಲಿ ಇರೋದ್ರ ಬಗ್ಗೆ ನಮಗೆ ಗೊತ್ತಾಗಿದೆ. ಅಲ್ಲೆಲ್ಲ ವ್ಯಾವಹಾರಿಕತೆ ಸಂಬಂಧವನ್ನು ಇಟ್ಕೊಂಡವರು ಇಲ್ಲಿ ಬಂದು ಜನಕ್ಕೆ ಹೇಳ್ತಾ ಇದ್ದೀರಿ, ಇಂಥ ಸಂಸ್ಥೆಗಳ ವಿರುದ್ಧ ನಾವು ಧ್ವನಿಯನ್ನು ಎತ್ತಬೇಕು ಅಂತ ಹೇಳ್ತಾ ಇದ್ದೀರಿ. 1960ನೇ ದಶಕಗಳಲ್ಲಿ ಪ್ರಾರಂಭವಾದಂತಹ ಈ ವಿದ್ಯಾಸಂಸ್ಥೆಗಳಲ್ಲಿ ಈವರೆಗೂ ಇರದ ದೂರು ನಿಮ್ಮ ಅತಿರೇಕದ ಅಧಿಕಾರ ಅವಧಿಯಲ್ಲಿ ಇರೋದಾದ್ರೂ ಯಾಕೆ? ಸ್ನೇಹಿತರೆ, ಅಲ್ಲಿ ರಾಜಕಾರಣ ಇದೆ, ಅಲ್ಲಿ ಒಂದು ವ್ಯವಹಾರ ಇದೆ, ಅಲ್ಲೊಂದು ಒಡೆದಾಳುವ ತಂತ್ರ ಇದೆ. ರಾಜಕಾರಣ ಏನು? ವೇದವ್ಯಾಸ ಅವರು ನಳಿನ್ ಕುಮಾರ್, ಈಗಿನ ಸಂಸದರಾದಂಥ ನಳಿನ್ ಕುಮಾರ್ ಅವರ ವಿರುದ್ಧ ಇದ್ದಾರೆ.
ಕಲ್ಲಡ್ಕ ಪ್ರಭಾಕರ್ ಭಟ್ರ ಜೊತೆ ಸೇರಿಕೊಂಡು ಕಲ್ಲಡ್ಕರ ಪ್ರಭಾಕರ್ ಭಟ್ ಅವರು ಪ್ರಾಯೋಜನೆ ಮಾಡಿರ್ತಕ್ಕಂಥ ಅಭ್ಯರ್ಥಿಯ ಪರವಾಗಿ ವೇದವ್ಯಾಸ್ ಅವರು ಲಾಬಿ ಮಾಡ್ತಾ ಇದ್ದಾರೆ. ಆ ವೇದವ್ಯಾಸ ಅವರು ಲಾಬಿ ಮಾಡ್ತಿರುವ ಕಾರಣಕ್ಕಾಗಿ ಅವರ ಅಭ್ಯರ್ಥಿಯನ್ನೇ ಘೋಷಣೆ ಮಾಡೋದಕ್ಕಾಗಿ ಬಾರಿ ದೊಡ್ಡ ಗೊಂದಲ ಗದ್ದಲಗಳನ್ನು ಎಬ್ಬಿಸಬೇಕಾಗಿದೆ. ಆ ಗೊಂದಲ ಗದ್ದಲಗಳನ್ನು ಎಬ್ಬಿಸುವ ಸಲುವಾಗಿ ಆ ಮೂಲಕ ಸಂಘಟನೆಯನ್ನು ಮಾಡಿ ಅವರ ಹೇಳಿದ ಅಭ್ಯರ್ಥಿಯಲ್ಲಿ ಲೋಕಸಭೆ ಅಭ್ಯರ್ಥಿ ಆಗುವಂತೆ ನೋಡಬೇಕಾಗಿ ವೇದವ್ಯಾಸರು ಈಗ ಬಾರಿ ದೊಡ್ಡ ನಾಯಕನಾಗಿ ಹೊರಹೊಮ್ಮಬೇಕಾಗಿದೆ. ಭರತವರ ಸಮುದಾಯಕ್ಕೆ ಸೇರಿದ ಜನರ ಹತ್ರ ಮಾತಾಡಿದೆ, ಇಲ್ಲ ಸರ್, ನಾವೆಲ್ಲ ಅದೇ ವಿದ್ಯಾಸಂಸ್ಥೆಯಲ್ಲಿ ಕಲಿತು ಉನ್ನತವಾದಂಥ ಸ್ಥಾನಮಾನದಲ್ಲಿದ್ದೀವಿ, ನಮಗೆ ಯಾವತ್ತೂ ಸಹಿತ ಅಲ್ಲಿ ಈ ರೀತಿಯಾದಂಥ ದುರ್ಬೋಧನೆ ಆಗಿರ್ತಕ್ಕಂಥ ಘಟನೆ ಇಲ್ಲ, ಅಲ್ಲಿ ಹಾಗೆ ನಡೆದಿರ್ತಕ್ಕಂಥ ಅದೇ ಸಂಸ್ಕೃತಿಯಲ್ಲಿ ಆ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಿದ್ದಾರೆ, ಇದು ರಾಜಕಾರಣಕ್ಕಾಗಿ ಮಾಡ್ತಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇದರಲ್ಲೊಂದು ವ್ಯಾವಹಾರಿಕ ಕಾರಣ ಇದೆ. ಅದೇನಂದ್ರೆ, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಖಾಸಗಿ ವಿದ್ಯಾಸಂಸ್ಥೆಗಳು ಹುಟ್ಟು ಬರ್ತಾ ಇದ್ದಾವೆ. ಅದೊಂದು ದೊಡ್ಡ ವ್ಯಾಪಾರಿ ಕೇಂದ್ರವಾಗಿ ನಿರ್ಮಾಣ ಆಗ್ತಾ ಇದೆ. ಆ ವ್ಯಾಪಾರ ಆಗಬೇಕು ಅಂತಂದ್ರೆ ಇಲ್ಲಿ ಕೈಗೆಟುಕುವ ದರದಲ್ಲಿ ಶುಲ್ಕಗಳನ್ನು ಪಡೆದು ಶಿಕ್ಷಣವನ್ನು ಕೊಡುತ್ತಿರುವ ಈ ವಿದ್ಯಾಸಂಸ್ಥೆಗಳ ಮೇಲೆ ಅಪಪ್ರಚಾರವನ್ನು ಮೂಡಿಸಬೇಕು. ತನ್ಮೂಲಕ ವೇದವ್ಯಾಸರ ವಿಶ್ವಾಸಿಗರ ಶಾಲೆಗಳಿಗೆ ಅಡ್ಮಿಷನ್ ಜಾಸ್ತಿ ಆಗುವಂತೆ ನೋಡಿಕೊಳ್ಬೇಕು. ಇದು ವೇದವ್ಯಾಸರು ರೂಪಿಸಿರ್ತಕ್ಕಂಥ ವ್ಯಾವಹಾರಿಕ ತಂತ್ರ. ಇನ್ನೊಂದು ಬಾರಿ ಗಂಭೀರವಾಗಿ ಯೋಚನೆ ಮಾಡಬೇಕು. ಗೆದ್ದ ಹೊಸ್ತರಲ್ಲಿ ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಅವರು ಸಹಿತ ಹಿಂದೂ ಸಮುದಾಯದವರೇ ನಡೆಸುತ್ತಿರುವ ಮ್ಯಾನೇಜ್ಮೆಂಟ್ ಆಗಿರುವ ವಿದ್ಯಾಸಂಸ್ಥೆಯನ್ನ ಟಾರ್ಗೆಟ್ ಮಾಡಿ ಗಲಾಟೆಯನ್ನು ಮಾಡಿದರು. ಈಗ ಭರತ್ ಅವರು ಮತ್ತು ವೇದವ್ಯಾಸರು ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಅವರಿಗೆ ವಿದ್ಯಾಸಂಸ್ಥೆಗಳನ್ನ ಟಾರ್ಗೆಟ್ ಮಾಡ್ತಿರ್ತಕ್ಕಂಥ ಕಾರಣ ಇಷ್ಟೇನೆ, ಅವರಿಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ವಿದ್ಯೆ ಸಿಕ್ಕಬಾರದು, ಅಲ್ಲಿಯ ಜನ ವಿದ್ಯೆ ಜ್ಞಾನದಿಂದ ವಂಚಿತರಾಗಬೇಕು. ತನ್ಮೂಲಕ ಇವರ ಶಿಲಾಯುಗದ ಚಿಂತನೆಯ ರಾಜಕಾರಣಕ್ಕೆ ಇವರಿಗೆ ಬೆಂಬಲ ಸಿಕ್ಕಬೇಕು. ಆ ಕಾರಣಕ್ಕಾಗಿ ವಿದ್ಯಾಸಂಸ್ಥೆಗಳನ್ನು ಈಗ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ವಿದ್ಯಾಸಂಸ್ಥೆಗಳನ್ನು ಈಗ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಭಾರಿ ಪ್ರಮುಖವಾಗಿ ಇನ್ನೊಂದು ಸಂಗತಿಯನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣ ವಂಚಿತರಾಗಿರ್ತಕ್ಕಂಥ ಹಲವಾರು ಸಮುದಾಯಕ್ಕೆ ಶಿಕ್ಷಣದ ಹೆಬ್ಬಾಗಿಲನ್ನ ತೆರೆಸಿಕೊಟ್ಟದ್ದು ಈ ಮಿಷನರಿಗಳು ನಡೆಸ್ತಿರ್ತಕ್ಕಂಥ ಶಾಲೆಗಳು. ಹಾಗಂತ ನಾನು ಇದು ಇತಿಹಾಸದ ಕಣ್ಣಿನಲ್ಲಿ ನೋಡಿದಾಗ ಆ ಸಂಸ್ಥೆಗಳಲ್ಲಿ ಮತಾಂತರದ ಉದ್ದೇಶ ಇತ್ತೋ ಇಲ್ವೋ ಅನ್ನುವಂಥ ಚರ್ಚೆಗಳಿಗೆ ಹೋದ್ರೆ, ಆ ರೀತಿಯಾದ ಮತಾಂತರವೇ ಅವರ ಉದ್ದೇಶವೇ ಆಗಿದ್ರೆ ಖಂಡಿತ ಆ ವಿದ್ಯಾಸಂಸ್ಥೆಯಲ್ಲಿ ಓದಿ ಬಂದಂತ 50% ಜನರಾದರೂ ಮತಾಂತರವಾಗಿ ಈಗಲೂ ಸಹಿತ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಅಥವಾ ನಮ್ಮ ಮಲೆನಾಡಿನ ಜಿಲ್ಲೆಗಳಲ್ಲಿ ಹಿಂದೂ ಬಹುಸಂಖ್ಯಾತರಾಗಿ ಉಳಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇಷ್ಟಕ್ಕೂ ಇನ್ನೂ ಮುಂದುವರೆದು ಹೇಳ್ತೇನೆ, ಇಲ್ಲಿ ಈಗಲೂ ಸಹಿತ ಸಂಖ್ಯೆಯ ದೃಷ್ಟಿಯಿಂದ ಕ್ರಿಶ್ಚಿಯನ್ರು ಒಂದು ಮೈನಾರಿಟಿಯಲ್ಲಿ ಮೈಕ್ರೋ ಮೈನಾರಿಟಿ ಕಮ್ಯುನಿಟಿಯಾಗಿ ಉಳ್ಕೊಂಡಿದ್ದಾರೆ.
ಹಾಗಾದ್ರೆ ಈ ವಿದ್ಯಾಸಂಸ್ಥೆಗಳಲ್ಲಿ ಮತಾಂತರವನ್ನು ಮಾಡ್ತಾರೆ ಅನ್ನುವ ಅಪ್ರಬುದ್ಧವಾದ ಹೇಳಿಕೆ ಭರತರದ್ದು ಅನ್ನುವಂಥ ಹೇಳಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ. ನಾನು ಉಳಿದ ಸ್ಟ್ಯಾಟಿಸ್ಟಿಕ್ಸ್ ಗಮನಕ್ಕೆ ಹೋದ್ರೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಇಡೀ ಭಾಗದಲ್ಲಿ, ಈ ಮಲೆನಾಡಿನ ಭಾಗದಲ್ಲಿ ಕ್ರೈಸ್ತ ಮಿಷನರಿಗಳ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸವನ್ನ, ಖಾಸಗಿ ವಿದ್ಯಾಸಂಸ್ಥೆಗಳ ಲೆಕ್ಕವನ್ನು ಹಾಕಿದ್ರೆ ಕ್ರೈಸ್ತ ಮಿಷನರಿ ವಿದ್ಯಾಸಂಸ್ಥೆಗಳಲ್ಲಿ ಶಿಕ್ಷಣವನ್ನು ಪಡೆದವರು ಹೆಚ್ಚಾಗಿದ್ದಾರೆ. ಅವರೆಲ್ಲ ಯಾಕೆ ಮತಾಂತರ ಆಗಿಲ್ಲ? ಭರತ್ ಅವರೇ, ನಿಮ್ಮ ಕುಟುಂಬಿಕರು ಹಲವಾರು ಜನ, ನಿಮ್ಮ ಬಂಧು ಬಳಗದ ಹಲವಾರು ಜನ ಕ್ರೈಸ್ತ ಮಿಷನರಿಗಳಲ್ಲಿ ಅವರು ಶಿಕ್ಷಣವನ್ನು ಪಡೆದಿದ್ದಾರೆ. ಅವರೆಲ್ಲ ಮತಾಂತರ ಆಗಿದ್ದಾರ? ನಿಮ್ಮ ಸಮುದಾಯದಲ್ಲಿ ಉಳ್ಕೊಂಡಿದ್ದಾರ? ಹಿಂದೂಗಳಾಗೇ ಇದ್ದಾರ? ವೇದವ್ಯಾಸರೇ, ನಾನು ಈಗ ವಿಷಯವನ್ನು ತಿಳ್ಕೊಂಡೆ, ನಿಮ್ಮ ಕುಟುಂಬದ ಹಲವಾರು ಜನ ಬಂಧು ಬಳಗದವರು ಕ್ರೈಸ್ತ ಮಿಷನರಲ್ಲಿ ಓದ್ಕೊಂಡಿದ್ದಾರೆ. ಅವರೆಲ್ಲ ಯಾಕೆ ಮತಾಂತರ ಆಗಿಲ್ಲ? ನಿಮ್ಗೆ ಹಾಗಾದ್ರೆ ಯಾಕೆ ಭಯ? ಅಥವಾ ವಿದ್ಯಾಸಂಸ್ಥೆಯಲ್ಲಿ ಕಲ್ತಿರ್ತಕ್ಕಂಥ ಯಾರು ನಾನು ಮತಾಂತರ ಆಗ್ಲಿಕ್ಕೆ ಕಾರಣ ಆದ್ರು, ಯಾವುದೋ ಸಿಸ್ಟರ್ ಅವರು ನಮಗೆ ದುರ್ಬೋಧನೆಯನ್ನು ಮಾಡಿದ್ರು, 1960ರ ದಶಕದಿಂದ ಇಲ್ಲದೆ ಹೋಗಿರ್ತಕ್ಕಂಥ ವಿಚಾರ. ಅಲ್ಲೂ ಹಲವಾರು ಕಾಂಗ್ರಿಗೇಷನ್ಸ್ಗಳಿಗೆ 100 ವರ್ಷಗಳ ಇತಿಹಾಸ ಇದೆ. ಆ ಯಾವಾಗಲೂ ಮೂಡಿ ಬರದ ಒಂದು ಅಭಿಪ್ರಾಯವನ್ನ ವೇದವ್ಯಾಸ್ ಮತ್ತು ಭರತ್ ಅವರು ಕೇವಲ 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 ಲೋಕಸಭಾ ಚುನಾವಣೆಯನ್ನ ಗುಂಪು ಕಟ್ಟಲಿಕ್ಕೆ ಬೇಕಾಗಿ ಉದ್ದೇಶಕ್ಕಾಗಿ, ಲೋಕಸಭಾ ಚುನಾವಣೆಯಲ್ಲಿ ಒಂದು ಹೊಸ ಟ್ರೆಂಡ್ ಅನ್ನು ಸೃಷ್ಟಿ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ನೀವು ಸಂಸ್ಥೆಗಳನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದೀರಿ. ನೆನ್ಪಿಟ್ಕೊಳ್ಳಿ, ನೀವು ಟಾರ್ಗೆಟ್ ಮಾಡಿ ಮಾತಾಡಿರ್ತಕ್ಕಂಥದ್ದು ಬರೀ ಆ ಸಂಸ್ಥೆಯನ್ನು ಮಾತ್ರ ಅಲ್ಲ. ನೀವು ಟಾರ್ಗೆಟ್ ಮಾಡಿ ಮಾತಾಡಿದ್ದೇನೆಂದ್ರೆ, ಆ ಸಂಸ್ಥೆಯಲ್ಲಿ ಈವರೆಗೆ ಕಲಿತು ಬಂದಿರುವ ಅಲ್ಯೂಮಿನೀಸ್ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅವಮಾನ ಮಾಡಿದ್ದೀರಿ. ಅದರಲ್ಲಿ ಹಿಂದೂ ಸಮುದಾಯದವರು ಹೆಚ್ಚು ಜನ ಇದ್ದಾರೆ. ಅವರಲ್ಲಿ ಹಿಂದೂ ಧರ್ಮೀಯರಾಗಿ ಈಗಲೂ ಬದುಕ್ತಾ ಇದ್ದಾರೆ. ಅವರಿಗೆ ಇಷ್ಟವಾಗಿರುವ ವೆಂಕಟರಮಣನೋ, ಅವರಿಗೆ ಇಷ್ಟವಾಗಿರುವ ಅನಂತೇಶ್ವರನನ್ನೋ, ಅವರಿಗೆ ಇಷ್ಟವಾಗಿರುವ ಕೃಷ್ಣನನ್ನೋ, ಅವರಿಗೆ ಇಷ್ಟವಾಗಿರುವ ಗೋಕರ್ಣನಾಥೇಶ್ವರನನ್ನೋ, ಅವರಿಗೆ ಇಷ್ಟವಾಗಿರುವ ಚೌಡವ್ವ ಮಾರವನನ್ನೋ, ಅವರಿಗೆ ಇಷ್ಟವಾಗಿರುವ ಕೋಡ್ದಬ್ಬವನ್ನೋ, ಅವರಿಗೆ ಇಷ್ಟವಾಗಿರುವ ಮಂಜುನಾಥ ಸ್ವಾಮಿಯನ್ನೋ, ಅವರಿಗೆ ಇಷ್ಟವಾಗಿರುವ ಕಲ್ಲುರ್ಟಿ ದೈವವನ್ನೋ ಪೂಜಿಸಿಕೊಂಡು, ಗೌರವಿಸಿಕೊಂಡು, ನಂಬಿಕೊಂಡು ಬದುಕಿ ಬರ್ತಾ ಇದ್ದಾರೆ. ಭರತ್ ಮತ್ತು ವೇದವ್ಯಾಸ ಅವರೇ, ನೀವು ಶಾಸಕರಾಗಿ ಗಂಭೀರವಾಗಿ ವರ್ತಿಸಬೇಕಾದ ಅವಶ್ಯಕತೆ ಇದೆ. ನೀವಿಬ್ಬರು ಸಹಿತ ನನಗೆ ವೇದವ್ಯಾಸರ ಬಗ್ಗೆಗಿಂತನೂ ಆ ಭರತ್ ಅವರು ಡಾಕ್ಟರ್ ರೀ, ಒಬ್ಬ ವೈದ್ಯಕೀಯ ಅಂತ ಪದವಿಯನ್ನು ಪಡೆದಿರ್ತಕ್ಕಂಥ ಮನುಷ್ಯನಿಗೂ ಸಹಿತ ಶಿಕ್ಷಣದ ಬಗ್ಗೆ ಮಿನಿಮಮ್ ಆದಂತ ಯೋಚನೆ ಇಲ್ಲ ಅಂದ್ರೆ, ಮಿನಿಮಮ್ ಆದ ಯೋಚನೆ ಇಲ್ಲ ಅಂತಂದ್ರೆ, ಶಾಲೆಗಳಲ್ಲಿ ಪಾಠ ಇತ್ತು ಭರತ್ ಅವರೇ, ವೇದವ್ಯಾಸ ಅವರೇ, ಗೊತ್ತಿಲ್ವಾ ನಿಮ್ಗೆ? ಪದ್ಯ ಇತ್ತು ಅದು, ಕುವೆಂಪುರವ್ರ ಪದ್ಯ. ನಾನು ಮೊದಲೇ ಹೇಳದ್ನಲ್ಲ, ಗುಡಿ ಚರ್ಚ್ ಮಸೀದಿಗಳ ಬಿಟ್ಟು ಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ವಿಜ್ಞಾನ ದೀವಿಗೆಯ ಕೈ ಹಿಡಿಯ ಬನ್ನಿ, ಕುವೆಂಪುರವರ ಗೀತೆ. ಅದನ್ನ ನೀವು ಕೇಳಕ್ಕಾಗಲ್ವಾ?
ನಮ್ಮ ಲಾಲ್ ಕೃಷ್ಣ ಅಡ್ವಾಣಿಯವರ ಈ ಪುಸ್ತಕದಲ್ಲಿ ಇರ್ತಕ್ಕಂಥ ಆ ಕಾನ್ವೆಂಟಿನ ಫೋಟೋವನ್ನ ಕಿತ್ತಾಕಿಸ್ತೀರಾ? ಅಥವಾ ಎಲ್ ಕೆ ಅಡ್ವಾಣಿ ಅವರಿಗೆ ಹೋಗಿ ನೀವು ಕಾನ್ವೆಂಟ್ ವಿದ್ಯಾಸಂಸ್ಥೆಯಲ್ಲಿ ಕಲ್ತರೂ ಸಹಿತ ನೀವು ಯಾಕೆ ಮತಾಂತರ ಆಗ್ಲಿಲ್ಲ ಅಂತ ಪ್ರಶ್ನೆ ಮಾಡ್ತೀರಾ? ನಿಮ್ಮ ಬಿಜೆಪಿಯ ಹಲವಾರು ಶಾಸಕರು, ನನಗೀಗ ಸಿಗ್ತಿರೋ ಮಾಹಿತಿ ಪ್ರಕಾರ ಭರತ್ ಅವರೇ ಒಂದು ಕಾನ್ವೆಂಟ್ ಶಿಕ್ಷಣವನ್ನು ಪಡೆದು ಹೊರಹೊಮ್ಮಿದ್ರು ಅಂತ ಈಗ ಮಾಹಿತಿ ಸಿಗ್ತಾ ಇದೆ. ಅವಿವೇಕದಿಂದ ಮಾತಾಡೋದು, ಉದ್ವೇಗದಿಂದ ಮಾತಾಡೋದೇ ನಿಮ್ಮ ಉದ್ದೇಶ ಆಗ್ಬಾರ್ದು. ನೆನ್ಪಿಟ್ಕೊಳ್ಳಿ, ಕೂಡಿ ಬಾಳುವುದನ್ನ ಕಲಿಸಿದ್ದಾರೆ ಅಲ್ಲಿಯ ಸಂಸ್ಕೃತಿ. ನೀವು ವಿರೋಧ ಮಾಡಿರೋದು ಕುದ್ಮುಲ್ ರಂಗರಾಯರು ಹೇಳಿರ್ತಕ್ಕಂಥ ಸಂಸ್ಕೃತಿಯನ್ನ, ನೀವು ವಿರೋಧ ಮಾಡಿರೋದು ನಾರಾಯಣ ಗುರುಗಳ ಸಂಸ್ಕೃತಿಯನ್ನ. ಮಿಸ್ಟರ್ ವೇದವ್ಯಾಸ್, ನಾರಾಯಣ ಗುರುಗಳಿಗೆ ಅವಮಾನ ಆಯ್ತಲ್ಲ, ಅವಾಗ ಯಾಕೆ ನೀವು ಮಾತಾಡಿಲ್ಲ? ಅವಾಗ ನೀವು ಯಾಕೆ ಮಾತಾಡಿಲ್ಲ? ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನ ನಿರಾಕರಿಸಿದಾಗ ಇಡೀ ನಾರಾಯಣ ಗುರುಗಳ ಭಕ್ತರೊಂದಕ್ಕೆ, ನಾರಾಯಣ ಗುರುಗಳ ವಿಚಾರದ ಅಭಿಮಾನಿಗಳಿಗೆ ಅವಮಾನವಾದಾಗ ವೇದವ್ಯಾಸರು ಯಾಕೆ ಮಾತಾಡಿಲ್ಲ ನೀವು? ದಕ್ಷಿಣ ಕನ್ನಡ ಜಿಲ್ಲೆಯ ಸ್ವಾಭಿಮಾನದ ಪ್ರತೀಕವಾಗಿರ್ತಕ್ಕಂಥ ವಿಜಯ ಬ್ಯಾಂಕ್ ಅನ್ನ ನಷ್ಟದಲ್ಲಿರುವ ಬ್ಯಾಂಕ್ ಆಫ್ ಬರೋಡದ ಜೊತೆ ಮುಳುಗಿಸಿದಾಗ ಮಿಸ್ಟರ್ ಭರತ್ ನೀವ್ ಯಾಕೆ ಮಾತಾಡಿಲ್ಲ? ನಿಮ್ಗೆ ಆಗ ಮಾತಾಡಕ್ಕೆ ಧೈರ್ಯ ಇಲ್ಲ ಅಲ್ಲ ನಿಮ್ಗೆ? ವಿಜಯ ಬ್ಯಾಂಕ್ ಅನ್ನ ನಷ್ಟದಲ್ಲಿರುವ ಬ್ಯಾಂಕ್ ಆಫ್ ಬರೋಡದ ಜೊತೆ ಮುಳುಗಿಸಿದಾಗ ನಮ್ಮ ಸಂಸ್ಕೃತಿಗೆ, ನಮ್ಮ ಅಸ್ಮಿತೆಗೆ ಧಕ್ಕೆ ಆಯ್ತು ಅಂತ ಭರತ್ ನಿಮ್ಗೆ ಅನಿಸ್ಲಿಲ್ವಾ ನಿಮ್ಗೆ? ಈಗ ಜನರಿಗೆ ಮತ್ತು ಒಂದು ನೆನಪಿಟ್ಕೊಳ್ಳಿ, ನೀವೇ ಜಡ್ಜ್ಮೆಂಟ್ ಅನ್ನು ಕೊಡೋಕ್ ಸಾಧ್ಯ ಇಲ್ಲ. ಆ ಶಿಕ್ಷಕಿ ಏನಾದ್ರೂ ಒಂದು ಮತಧರ್ಮಕ್ಕೆ ಟೀಕೆಯನ್ನು ಮಾಡಿದ್ರೆ ತನಿಖೆ ಆಗಬೇಕು, ವರದಿ ಬರಬೇಕು, ಆ ಪ್ರಕಾರ ನಿಯಮಾನುಸಾರವಾಗಿ ಆಕೆಯ ಮೇಲೆ ಕೇಸು ದಾಖಲಾಗಬೇಕು, ಆಕೆಯ ಮೇಲೆ ಸಸ್ಪೆಂಡ್ ಮಾಡ್ತಿರೋ, ಡಿಸ್ಮಿಸ್ ಮಾಡ್ತಿರೋ ಮಾಡಬೇಕು. ಎಲ್ಲವನ್ನು ನೀವೇ ಮಾಡೋದಂತಾದ್ರೆ ಮಿಸ್ಟರ್ ವೇದವ್ಯಾಸ್, ಅಲ್ಲಿರ್ತಕ್ಕಂಥ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನೀವು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದೀರಿ ಅಂತ ಜನ ಮಾತಾಡ್ಕೋತಿದ್ದಾರೆ. ಅದ್ರ ದುಡ್ಡಲ್ಲೇ ಚುನಾವಣೆಯನ್ನು ಎದುರಿಸಿದ್ರಿ ಅಂತ ಹೇಳ್ತಾರೆ. ಹಾಗಂತ ಬಂದು ಸಾರ್ವಜನಿಕವಾಗಿ ನಿಮ್ಗೆ ಶಿಕ್ಷೆ ಕೊಟ್ಬಿಡೋದು ನಾವ್ಯಾರಾದ್ರೂ? ಕೊಡೋಕ್ಕಾಗಲ್ಲ. ಅದಕ್ಕೊಂದು ನಿಯಮ ಇದೆ, ಅದಕ್ಕೊಂದು ಪ್ರೊಸೀಜರ್ ಇದೆ. ಎರಡನೇ ಅವಧಿಗೆ ಶಾಸಕರಾಗಿ ಆಯ್ಕೆ ಆದ್ಮೇಲಾದ್ರೂ ಪ್ರಬುದ್ಧತೆ ಬರಬೇಕಾದಂತ ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಅವಮಾನ ಮಾಡೋದೇ ನಿರಂತರ ಕಾಯಕ ಆಗಿದೆ. ಈಗ ನೀವು ವಿರೋಧ ಮಾಡ್ತಿದ್ದೀರಿ ಬಿಡಿ. ನಳಿನ್ ಅವರು ಅವಾಗ ಒಂದ್ಸತಿ ಹೇಳಿದ್ರು, ದಕ್ಷಿಣ ಕನ್ನಡ ಜಿಲ್ಲೆಗೆ ಬೆಂಕಿ ಹಚ್ಚಿಬಿಡ್ತೇನೆ ಅಂತ. ಇವರ ಅಪ್ಪಂದ ಆಸ್ತಿ ನಮ್ಮ ಭೂಮಿ ಬೆಂಕಿ ಹಚ್ಚೋಕೆ. ಈಗ ನಳಿನ್ ಕುಮಾರ್ ಅವರ ಲೋಕಸಭೆ ಸೀಟನ್ನು ತಪ್ಪಿಸ್ಬೇಕು, ತಪ್ಪಿಸೋದಕ್ಕೆ ನೀವೆಲ್ಲ ದೊಡ್ಡ ದೊಡ್ಡ ನವನಾಯಕರಾಗಿ ಹೊರಹೊಮ್ಮಬೇಕು. ಅದಕ್ಕೆ ವೇದವ್ಯಾಸರು ಭರತರು ಈ ರೀತಿಯಾದಂಥ ಭಾರಿ ಸಂಚನ್ನ ನೀವು ರೂಪಿಸ್ತಾ ಇದ್ದೀರಿ. ತನಿಖೆ ಆಗಲಿ, ಸತ್ಯ ಹೊರಗೆ ಬರಲಿ. ಯಾವುದೇ ವಿದ್ಯಾಸಂಸ್ಥೆಗಳಲ್ಲಿ ಸಹಿತ ಶಿಕ್ಷಣವನ್ನು ಕೊಡಬೇಕು, ವಿವೇಕವಂತರನ್ನಾಗಿ ಬೆಳೆಸಬೇಕು ಮತ್ತು ಸಂವಿಧಾನದ ಆಶಯದ ಪ್ರಕಾರ, ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿಯ ಪ್ರಕಾರ ವೈಜ್ಞಾನಿಕ ಮನೋಭೂಮಿಕೆಯನ್ನು ಬೆಳೆಸೋದು ಸಾಂವಿಧಾನಿಕ ಕರ್ತವ್ಯವಾಗಬೇಕು, ಕರ್ತವ್ಯ ಆಗಬೇಕು.
ನೆನ್ಪಿಟ್ಕೊಳ್ಳಿ, ಒಬ್ಬ ಶಿಕ್ಷಕರಿಗೆ ಕೊಠಡಿಯೊಳಗೆ ಸ್ವತಂತ್ರವಾಗಿ ಪಠ್ಯಕ್ಕೆ ಪೂರಕವಾದ ಉದಾಹರಣೆಗಳನ್ನು ಕೊಟ್ಟು ಬೋಧಿಸಲಿಕ್ಕೆ ಅವಕಾಶವನ್ನು ಕಿತ್ತುಕೊಳ್ತಕ್ಕಂಥ ನೀವು ಏಕಲವ್ಯನ ಹೆಬ್ಬೆರಳನ್ನ ಗುರುದಕ್ಷಿಣೆಯಾಗಿ ಪಡೆದಂತಹ ಹೀನ ಸಂಸ್ಕೃತಿಯ ವಕ್ತಾರರೇ ಹೊರತು ಭಾರತದ ಎಲ್ಲ ಮತಧರ್ಮದವರ ಶ್ರೇಷ್ಠ ಧರ್ಮಗ್ರಂಥವಾಗಿರುವ ಸಮಸಮಾಜದ ಕನಸಿನ ಎಲ್ಲರನ್ನ ಒಗ್ಗೂಡಿಸುವ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂದು ಸಾರುವ ಭಾರತದ ಸಂವಿಧಾನದ ಪ್ರತಿನಿಧಿಗಳಾಗಲಿಕ್ಕೆ ನಾಲಾಯಕ್ಕಾಗಿದೆ. ನಾಚಿಕೆಗೇಡು, ತಲೆ ತಗ್ಸ್ಕೊಂಡು ಹೋಗ್ಬೇಕು.